hareraama. ಒಂದ್ಸಾರಿ ಸರಸ್ವತಿ ಶ್ಲೋಕ ಹೇಳ್ತೀರಾ? ಇಲ್ಲ ಹೇಳಿ. ಈ ಶ್ಲೋಕದ ಪ್ರಕಾರ ನೀವೆಲ್ಲ ದೇವಸ್ಥಾನ, ನೀವೆಲ್ಲ ಶಾರದಾ ದೇವಸ್ಥಾನ ಈ ಶ್ಲೋಕದ ಪ್ರಕಾರ. ನೋಡಿ, ಈ ಶ್ಲೋಕದಲ್ಲಿ ಏನಿದೆ? ನಮಸ್ತೆ ಶಾರದಾ ದೇವಿ ಸರಸ್ವತಿ ಮತಿಪ್ರದೆ ವಸತ್ವಮ ಜಿಹ್ವಾಗ್ರೆ. ಅವಳು ಎಲ್ಲಿರ್ತಾಳೆ ಸರಸ್ವತಿ ಅಂದ್ರೆ ಎಲ್ಲೋ ಬ್ರಹ್ಮಲೋಕದಲ್ಲಿರ್ತಾಳೆ ಅಂತ ಅನ್ಕೊಳ್ಬೇಡಿ. ನಮ್ಮ ನಮ್ಮ ಪುಟ್ಟ ಪುಟ್ಟ ಮಕ್ಕಳೇ, ನಿಮ್ಮೆಲ್ಲರ ನಾಲಿಗೆಯಲ್ಲಿ ಅವಳಿದ್ದಾಳೆ. ಅಂದ್ಮೇಲೆ ನೀವೇನಾದ್ರಿ? ನೀವೆಲ್ಲ ನಡೆದಾಡುವ ದೇವಸ್ಥಾನ ಆದ್ರಿ ಅಲ್ವಾ? ಶಾರದಾದೇವಿ ದೇವಸ್ಥಾನ ಆದ್ರಿ ನೀವು. ಆದ್ರೆ ಅದು ಯಾವಾಗ ಅಂದ್ರೆ ನಾಲಿಗೆ ನಾಲಿಗೆ ಇದ್ದಂತೆ ಇರಬೇಕು. ಆಚಾರವಿಲ್ಲದ ನಾಲಿಗೆ ಕೇಳಿದಿರ ಹಾಡನ, ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ. ನಾಲಿಗೆ ಹಾಗೆಲ್ಲ ಮಾಡಬಾರ್ದು. ನಾಲಿಗೆಯಲ್ಲಿ ಕೆಟ್ಟ ಕೆಟ್ಟ ಮಾತುಗಳು ಬರಬಾರ್ದು, ನಾಲಿಗೆಯಲ್ಲಿ ಅಪಶಬ್ದಗಳು ಬರಬಾರ್ದು, ನಾಲಿಗೆಯಲ್ಲಿ ಧರ್ಮಕ್ಕೆ ವಿರುದ್ಧ, ದೇಶಕ್ಕೆ ವಿರುದ್ಧವಾದ ಮಾತುಗಳು ಬರಬಾರ್ದು, ಸಂಸ್ಕೃತಿ ಪರಂಪರೆಗೆ ವಿರುದ್ಧವಾದ ಮಾತುಗಳು ಬರಬಾರ್ದು. ಬಂದ್ರೆ ಸರಸ್ವತಿಯಲ್ಲಿ ಇರಬೇಕು, ಸರಸ್ವತಿ ಇರಬೇಕು, ನಾಲಿಗೆಯಲ್ಲೂ ಇರಬೇಕು, ಮಸ್ತಿಷ್ಕದಲ್ಲಿ ಕೂಡ ಇರಬೇಕು. ನಾಲಿಗೆಯಲ್ಲಿ ಮಾತಾಡಿ ಸರಸ್ವತಿ ಇರಬೇಕು. ನಮ್ಮ ತಲೆಯಲ್ಲಿ, ನಮ್ಮ ಮಸ್ತಿಷ್ಕದಲ್ಲಿ ಸುಜ್ಞಾನವಾಗಿ ಆಕೆ ಇರಬೇಕು. ಜಗತ್ತು ಮಹಾಲಕ್ಷ್ಮಿಯ ಹಿಂದೆ ಬಿದ್ದಿದೆ. ಹಣ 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 ಹಣ, ಅದು ಒಂದೇ ಎಲ್ಲವೂ ತುಂಬಿಕೊಂಡ್ಬಿಟ್ಟಿದೆ ಜಗತ್ತು. ಹಾಗಲ್ಲ ಅದು. ಸರಸ್ವತಿ ಇಲ್ಲದೆ ಇದ್ರೆ ಒಂದು ನಿಮಿಷವೂ ಕೂಡ ಬದುಕು ಸಾಗಲಿಕ್ಕೆ ಸಾಧ್ಯ ಇಲ್ಲ. ಬೋಧವೇ ಹೋಗ್ಬಿಡ್ತದೆ. ಈ ಬೋಧವೆನ್ನುವುದು ಬರೋದು ಸರಸ್ವತಿಯಿಂದ. ಮಾತು, ವಾಕ್ಯ ಬರುವಂಥದ್ದು ಸರಸ್ವತಿಯಿಂದ, ಒಳ್ಳೆ ಬುದ್ಧಿ ಬರುವಂಥದ್ದು ಆಕೆಯಿಂದ. ಆಕೆ ಇಲ್ಲದೆ ಜೀವನ ಇಲ್ಲ. ಹಾಗಾಗಿ ಈಗ ಮಾತ್ರ ಅಲ್ಲ, ಯಾವಾಗಲೂ ಕೂಡ ನೀವು ಸರಸ್ವತಿಯ ಸೇವೆಯನ್ನು ಮಾಡಬೇಕು, ಸರಸ್ವತಿಯ ಭಕ್ತಿಯನ್ನು ಮಾಡಬೇಕು. ನಮಗೆ ತುಂಬಾ ಸಂತೋಷ ಆಯ್ತು. ಕಶ್ಯಪಡಿ ಅವರು ಈಗ ತಾನೇ ನಿಮ್ಗೆ ಹೇಳ್ತಾ ಇದ್ರು, ಈ ಶ್ಲೋಕವನ್ನು ನೀವು ಪ್ರತಿನಿತ್ಯ ಪಠಣ ಮಾಡ್ತೀರಿ, 108 ಬಾರಿ ಪಠಣ ಮಾಡ್ತೀರಿ, ಪ್ರತಿನಿತ್ಯ ಪಠಣ ಮಾಡ್ತೀರಿ ಎಂದು ಕೇಳಿದ್ರು. ತುಂಬಾ ಸಂತೋಷ ಆಯ್ತು. ಹೀಗಾಗಿ ಮಕ್ಕಳೇ, ನೀವು ಚೆನ್ನಾಗಿ ಓದ್ಬೇಕು, ಸಂಶಯ ಏನೂ ಇಲ್ಲ. ಆದ್ರೆ ಚೆನ್ನಾಗಿ ಓದಿದ ಮಾತ್ರಕ್ಕೆ ನಿಮಗೆ ವಿದ್ಯೆ ಬರ್ತದೆ ಅಂತ ಏನಿಲ್ಲ. ಸರಸ್ವತಿಯ ಅನುಗ್ರಹ ಇದ್ರೆ ಬರ್ತದೆ, ಸರಸ್ವತಿಯ ಆಶೀರ್ವಾದ ಇದ್ರೆ ಬರ್ತದೆ. ಓದದೇ ಬರ್ಬೋದು. ಕಾಳಿದಾಸ ಏನು ಓದಿದ್ದ ಅಂತ ಯಾರಿಗೆ ಗೊತ್ತಿದೆ ಹೇಳಿ?
ನಮ್ಮ ದೇಶದ ಪ್ರಧಾನಮಂತ್ರಿ ಮೋದಿ ಅವರದ್ದು ಒಂದು ಡಿಗ್ರಿಗಳು ಎಷ್ಟಿದೆ ಅಂತ ಕೇಳಿದ್ರೆ ನೀವು ಅದಕ್ಕೆ ಭಾರಿ ದೊಡ್ಡ ಇಷ್ಟುದ್ದದ ಕೂಡ ಬರ್ಲಿಕ್ಕಿಲ್ಲ. ಸರಸ್ವತಿ ಅನುಗ್ರಹ ಇದ್ದರೆ ಓದದೆಯೂ ಬರ್ಬೋದು, ಓದಿದ್ರು ಕೂಡ ಅದು ಬರ್ಬೇಕು ಅಂದ್ರೆ ಸರಸ್ವತಿ ಅನುಗ್ರಹದಿಂದ ಬರ್ಬೇಕು. ಮಕ್ಕಳೇ, ಭಕ್ತಿ ಬೇಕು, ಸರಸ್ವತಿಯಲ್ಲಿ ನಿತ್ಯ ನಿರಂತರವಾಗಿರ್ತಕ್ಕಂಥ ಭಕ್ತಿ ಬೇಕು. ಮತ್ತೆ ನೀವು ಓದುವಾಗಲೂ ಕೂಡ ಹಾಗೆ, ಓದುವಾಗ ಅದನ್ನು ಸರಸ್ವತಿ ಪೂಜೆ ಅಂತ ಭಾವಿಸ್ಬೇಕು. ನಿಮ್ಮೆದುರು ಪುಸ್ತಕ ಇರ್ತದೆ, ಅದೇ ಸರಸ್ವತಿ. ನೀವು ಕೂತ್ಕೊಂಡಿರ್ತೀರಿ, ಅದೇ ಆಸನ, ಶುಭಾಸನ, ಅದು ಓದ್ತೀರಿ, ಅದೇ ಪೂಜೆ. ಈ ಭಾವನೆಯಿಂದ ಓದಿ. ಓದಲಿಕ್ಕೆ ಪ್ರಾರಂಭ ಮಾಡುವಾಗ ಒಂದ್ಸಾರಿ ಈ ಶ್ಲೋಕ ಹೇಳ್ಕೊಳ್ಳಿ, ಸರಸ್ವತಿ ಮತಿಪ್ರದೆ, ಈ ಶ್ಲೋಕವನ್ನು ಒಂದ್ಸಾರಿ ಹೇಳ್ಕೊಳ್ಳಿ, ಭಕ್ತಿಯಿಂದ ಕೈ ಮುಗಿರಿ, ಆ ಪುಸ್ತಕದಲ್ಲಿ ಸರಸ್ವತಿಯನ್ನು ಭಾವನೆ ಮಾಡಿ. ಓದುವಾಗ ಪೂಜೆ ಅಂತ ಭಾವಿಸಿ ಓದಿ, ನಿಮಗೆ ಪ್ರಸಾದ ಸಿಗ್ತದೆ. ಪ್ರಸಾದ ಏನಂದ್ರೆ, ನೀವು ಪರೀಕ್ಷೆಯಲ್ಲಿ ತುಂಬಾ ಒಳ್ಳೆ ಅಂಕಗಳೊಂದಿಗೆ ತೇರ್ಗಡೆ ಆಗಿರ್ತೀರಿ. ಮಾತ್ರ ಅಲ್ಲ, ನಿಮ್ಮ ಮಸ್ತಿಷ್ಕದಲ್ಲಿ ಜ್ಞಾನ ಉಳಿದಿರ್ತದೆ, ಜ್ಞಾನ ಮಾಸಿ ಹೋಗೋದಿಲ್ಲ, ಅದು ಮರೆತು ಹೋಗೋದಿಲ್ಲ. ಹಾಗಾಗಿ ಸರಸ್ವತಿ ಪೂಜನದ ದಿನ ಈ ಸಂಗತಿಯನ್ನ ನಾವೆಲ್ಲ ಭಾವಿಸೋಣ, ನೆನಪಿಟ್ಕೊಳ್ಳೋಣ ಎಂಬುದಾಗಿ ನಾವು ಭಾವಿಸ್ತೇವೆ. ತುಂಬಾ ಹೇಳ್ಬೇಕಾಗಿಲ್ಲ ಇಲ್ಲಿಯ ಮಕ್ಕಳಿಗೆ, ನಮ್ಮ ಕನ್ನಡಕದ ಈ ಶ್ರೀರಾಮ ವಿದ್ಯಾಕೇಂದ್ರದ ಮಕ್ಕಳಿಗೆ ದೊಡ್ಡ ಪ್ರವಚನ ಮಾಡ್ಬೇಕಾಗಿಲ್ಲ. ನಿಮಗೆ ಗೊತ್ತಿರಲಿಲ್ಲ, ನೀವೇ ಹೇಳ್ತೀರಿ. ಯಾಕೆಂದ್ರೆ ಅಷ್ಟು ನಿಮಗೆ ಸಂಸ್ಕಾರಗಳು ಇಲ್ಲಿ ಸಿಗ್ತವೆ, ನೀವೆಲ್ಲ ಭಾಗ್ಯವಂತರು ಎಂಬುದಾಗಿ ಭಾವಿಸಿ. ನೋಡಿ, ನಮ್ದು ಒಂದು ಚಿಕ್ಕ ಭಾಗ್ಯ ಇರ್ತಿತ್ತು. ಯಾಕೆಂದ್ರೆ ಇವತ್ತು ಇಲ್ಲಿಗೆ ಬರುವ ಯೋಚನೆ ಇರ್ಲಿಲ್ಲ ಖಂಡಿತವಾಗಿ. ಇನ್ನೊಂದು ವಿಶೇಷ ಇದೆ ಅಂತ ಕೂಡ ನಮ್ಗೆ ಗೊತ್ತಿರಲಿಲ್ಲ. ನಾವು ಆ ಕಡೆ ಗೋಕರ್ಣದ ಹತ್ತಿರ ಒಂದು ಊರಿಗೆ ಹೊರಟವರು. ಏನು ಒಂದು ಆಕರ್ಷಣೆ ಅಂದ್ರೆ ನಾವು ಇಲ್ಲಿಗೆ ಬರುವಂತಾಯ್ತು. ಡಾಕ್ಟರ್ ಬರ್ಬೇಕು ಅಂತ ಹೇಳಿದ್ರು, ನಾವು ಬಂದ್ವು. ಆದ್ರೆ ಅದಕ್ಕಿಂತ ಒಂದು ಬೇರೆ ಎಲ್ಲ ಹೋಗ್ಲಿಕ್ಕಿತ್ತು. ನಾವು ವಾಹನದಲ್ಲಿ ಗೂಗಲ್ ಮ್ಯಾಪ್ ಹಾಕೊಂಡಿದ್ವಿ, ನಮ್ಮ ಮುಂದೆ ಕರ್ಕೊಂಡು ಹೋಗುವ ವಾಹನ ಒಂದಿತ್ತು ಜೊತೆಯಲ್ಲಿ. ಇಷ್ಟೆಲ್ಲ ಇದ್ರು ತಾನೇ ತಾನಾಗಿ ನಮ್ಮ ವಾಹನ ಬಂದು ಸರಿಯಾಗಿ ಈ ಕಟ್ಟಡದ ಮುಂದೆ ಬಂದು ನಿಂತಿತ್ತಲ್ಲ, ಇಲ್ಲೇ ಬಂದು ನಿಂತು. ನೀವೆಲ್ಲ ಒಳಗಡೆ ಹೋಗ್ತಾ ಇದ್ದೀರಾ, ನೀವು ಬರ್ತಾ ಇದ್ದೀರಿ. ಆಗ ನಾವು ಅಂದ್ಕೊಂಡ್ರು, ಇದು ಡಾಕ್ಟರ್ ಇಚ್ಛೆ ಮಾತ್ರ ಅಲ್ಲ, ಇದು ಶ್ರೀರಾಮನ ಇಚ್ಛೆ ಕೂಡ ಹೌದು. ಇದು ನಾವು ಇವತ್ತು ಇಲ್ಲಿಗೆ ಬರಬೇಕು ಅನ್ನುವಂಥದ್ದು ಶ್ರೀರಾಮನ ಬಯಕೆ, ಶ್ರೀರಾಮನ ಅಪೇಕ್ಷೆಯಿಂದ ನಮ್ಮನ್ನು ನೆನೆಸಿದ್ದೀವಿ ಅಂತ. ಮತ್ತೆ ಸರಸ್ವತಿ ಯಾವ ಬಣ್ಣ ಗೊತ್ತಾ ನಿಮಗೆ? ಯಾವ ಬಣ್ಣ ಸರಸ್ವತಿ? ಈಗ ರಾಮ ಯಾವ ಬಣ್ಣ ಗೊತ್ತಾ ನಿಮ್ಗೆ? ಯಾವ ಬಣ್ಣ? ಮೋಡದ ಬಣ್ಣ ರಾಮ, ಮಳೆಗಾಲದ ಮೋಡದ ಬಣ್ಣ, ಮೇಘಶ್ಯಾಮ ಅಂತ ಹೇಳ್ತಾರಲ್ಲ. ಕೃಷ್ಣ ಯಾವ ಬಣ್ಣ? ಅದು ಮೋಡದ ಬಣ್ಣ. ವಿಷ್ಣು ಯಾವ ಬಣ್ಣ? ಮೋಡದ ಬಣ್ಣ.
ಕಾಳಿ ಯಾವ ಬಣ್ಣ? ಕಪ್ಪು. ಮತ್ತೆ ಸರಸ್ವತಿ ಯಾವ ಬಣ್ಣ? ಎಲ್ಲ ಬಿಳಿಯಂತೆ ಸರಸ್ವತಿ. ಸರ್ವ ಶುಕ್ಲ ಸರಸ್ವತಿ ಅಂತ ಕೇಳಿದಾರ ನೀವು? ಈ ಒಂದು ಮಾತನ್ನು ಸರಸ್ವತಿ ಬಗ್ಗೆ ಹೇಳ್ತಾರೆ. ಸರ್ವ ಶುಕ್ಲ ಸರಸ್ವತಿ. ಶುಕ್ಲ ಅಂದ್ರೆ ಬಿಳಿ ಅಂತ, ಸರ್ವ ಶುಕ್ಲ ಅಂದ್ರೆ ಎಲ್ಲ ಬಿಳಿ. ಅವಳ ಮೈ ಬಣ್ಣವೂ ಬಿಳಿಯಂತೆ. ಅವಳು ಉಟ್ಟ ಬಟ್ಟೆ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಶುಭ್ರ ಶ್ವೇತವಸನ ಧಾರಣೆಯು, ಸ್ವಚ್ಛ ಶ್ವೇತವಸನ, ಬಿಳಿ ಬಟ್ಟೆ ಉಡುವಂಥದ್ದು. ಅವಳ ವಾಹನ ಹಂಸ, ಅದ್ಯಾವ ಬಣ್ಣ? ಬಿಳಿ ಬಣ್ಣದ ಹಂಸ ಆಕೆಯ ವಾಹನ. ಸರ್ವ ಶುಕ್ಲ ಸರಸ್ವತಿ. ಒಂದ್ಸಾರಿ ನಮ್ಮ ಡಾಕ್ಟರ್ ಕಡೆ ನೋಡಿ ನೀವು, ಹೇಗೆ ಕಾಣ್ತದೆ ನಿಮಗೆ? ಪೂರ್ತಿ ಬಿಳಿ ಕಾಣ್ತದಲ್ವಾ? ಸಂಪೂರ್ಣ ಬಿಳಿ ಕಾಣ್ತದಲ್ವಾ? ಈ ಒಂದು ಪುಟ್ಟ ಕಾರ್ಯಕ್ರಮಕ್ಕೆ ನಾವಿಬ್ಬರು ಒಟ್ಟಿಗೆ ಹೋಗಿದ್ವು, ಒಂದು ಶಿಲಾನ್ಯಾಸದ ಕಾರ್ಯಕ್ರಮ. ಅಲ್ಲಿ ಕಲ್ಲಿಗೆ ಹಾಲೆರೆಯುವ ಒಂದು ಕಾರ್ಯಕ್ರಮ ಇರ್ತದೆ. ಹಾಲೆರೆಯುವಾಗ ನಾವು ಡಾಕ್ಟರ್ಗೆ ಹೇಳಿದ್ವು, ಹೀಗೆ ಇದ್ದೀರಿ ನೀವು ಅಂತ, ಬಿಳಿ, ಪೂರ್ತಿ ಬಿಳಿ. ಅವ್ರು ಇಡೀ ಬಟ್ಟೆ ಸಂಪೂರ್ಣ ಬಿಳಿ. ಅವರಿಗೆ ಪ್ರಾಯ ತುಂಬಾ, ಪ್ರಾಯ ಅಭಿಪ್ರಾಯ ಎಲ್ಲ ತುಂಬಾ ಇರ್ತಕ್ಕಂಥದ್ದು. ಆದ್ರೆ ಅವರು ಇನ್ನೂ 20-30 ನಾವು ತರಡರಾಗಿದ್ದಾರೆ. ಕೂದಲು ಮಾತ್ರ ಸ್ವಲ್ಪ ಬಿಳಿಯಾಗಿದೆ. ಕೂದಲು ಬಿಳಿಯಾಗಿದೆ ಅಂತ ಅವರು ಗಟ್ಟಿ, ಅವರ ಪ್ರಾಯ ಮಾತ್ರ 20-30 ವರ್ಷದವರಾಗಿ ಅವರ ಶಕ್ತಿ ಚೈತನ್ಯ ಇರ್ತಕ್ಕಂಥದ್ದು. ಅದು ಯಾಕೆ ಬಿಳಿಯಾಗಿದ್ದು ಅಂದ್ರೆ ಸರಸ್ವತಿ ಲೆಕ್ಕದಲ್ಲಿ ಬಿಳಿಯಾಗಿರುವಂಥದ್ದು. ಸರಸ್ವತಿಯವರು ಕುತ್ಕೊಂಡಿದ್ದಾರೆ ಮುಂದೆ. ಇಷ್ಟೆಲ್ಲ ಈ 3,000 ಮಕ್ಕಳಿಗೆ ಇದ್ದೀರಿ, ವಿವೇಕಾನಂದ ಬೇರೆ ಇದೆ, ಇಷ್ಟೆಲ್ಲ ವಿದ್ಯಾದಾನವನ್ನ ಒಳ್ಳೆಯ ರೀತಿಯಲ್ಲಿ ಮಾಡಿದಾರಲ್ಲ. ಹಾಗಾಗಿ ಅವರು ಸರಸ್ವತಿ ಸ್ವರೂಪರೇ ಹೌದು, ಸಾಕ್ಷಾತ್ ಸರಸ್ವತಿ ಸ್ವರೂಪರೇ ಹೌದು. ಎಲ್ಲ ಬಿಳಿ, ತಲೆ ಕೂದಲು ಅವರ ಶಕ್ತಿ ಲೆಕ್ಕದಲ್ಲಿ ಕಪ್ಪಿರ್ಬೇಕಾಗಿತ್ತು. ಬಿಳಿ ಯಾಕೆ ಅಂದ್ರೆ ಸರಸ್ವತಿ ನೆನಪು ಮಾಡ್ಕೊಳ್ಳಿಕ್ಕೆ ಅದು ಬಿಳಿ ಇರ್ತಕ್ಕಂಥದ್ದು ಎಂಬುದಾಗಿ ಈ ಸಮಯದಲ್ಲಿ ನಾವು ನೆನಪು ಮಾಡಿ, ಹಾಗಾಗಿ ಇಂತಹದ್ದೊಂದು ಯಾರ ಮೇಲಾದ್ರೂ ಸರಸ್ವತಿ ಹಾಗೆ ಬಂದ್ರೆ ಇಂಥ ಕೆಲಸಗಳಾಗ್ತವೆ. ಯಾರಿಗಾದ್ರು ಸರಸ್ವತಿಯ ಕಟಾಕ್ಷ ಉಂಟಾದ್ರೆ ಅವರು ವಿದ್ಯಾಸಂಸ್ಥೆ ಕಟ್ತಾರೆ, ವಿದ್ಯಾಪ್ರದಾನ ಮಾಡ್ತಾರೆ, ಜೀವನ ಇಡೀ ವಿದ್ಯೆಯಲ್ಲಿ ಕೊಟ್ಟರೆ ಮಾಡ್ತಾರೆ. ಹಾಗಾಗಿ ನಾವಾದ್ರೆ ಇದು ಖಾಲಿ ಬಟ್ಟೆ ಇದೆ ನೋಡಿ, ಇದು ನಮಗಿಂತ ಹೆಚ್ಚು ಸರಸ್ವತಿ ಯಾರಂದ್ರೆ ಅವರೇ ಡಾಕ್ಟರ್ ಬಂದು ನಮಗೆ ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಂಡು ದೇಶಕ್ಕೆ ಧರ್ಮಕ್ಕೆ ಅಂತಹವರು ಬೇಕಾಗ್ತಾರೆ. ಕಾಲ ಕಾಲದಲ್ಲಿ ಇಂಥ ಒಂದು ಪ್ರಖರ ಪ್ರಭಾಕರ ಇದ್ದರೆ ದೇಶಕ್ಕೆ ಧರ್ಮಕ್ಕೆ ಒಂದು ಮಹತ್ವ ಉಳಿಲಿಕ್ಕೆ ಅವಕಾಶ ಆಗ್ತದೆ. ಅದನ್ನು ನೆನಪು ಮಾಡಿಕೊಂಡು ನಿಮಗೆಲ್ಲ ಈ ಸರಸ್ವತಿ ಪೂಜೆಯ ಶುಭ ದಿನದಂದು ಮನಸ್ಸು ತುಂಬಿ ಆಶೀರ್ವಾದಗಳು. ನೀವೆಲ್ಲ ನಿತ್ಯ ಸರಸ್ವತಿ ಪೂಜೆ ಮಾಡಬೇಕು. ನೀವು ಓದ್ತೀರಲ್ವಾ, ಅದೇ ಆಗಿದೆ ಸರಸ್ವತಿ ಪೂಜೆ. ಸರಸ್ವತಿ ಜಪ ಮಾಡಬೇಕು, ಭಕ್ತಿ ಮಾಡಬೇಕು, ಇದೆಲ್ಲ ಮಾಡಿ ನೀವು ವಿದ್ಯೆಯನ್ನು ನೀವು ಪಡ್ಕೊಳ್ಬೇಕು, ಸರಸ್ವತಿ ಆಶೀರ್ವಾದ ಪಡ್ಕೊಳ್ಬೇಕು ಎಂಬುದಾಗಿ ಈ ಸಮಯದಲ್ಲಿ ಹೇಳಿ ಸರಸ್ವತಿ ನಿಮಗೆ ಪ್ರೇರಣೆ ಕೊಡಲಿ. ನಿಮ್ಮಲ್ಲಿ ಒಂದು Shankaracharya ರ ಆವಿರ್ಭಾವವನ್ನ ಸರಸ್ವತಿ ಮಾಡಲಿ, ನಿಮ್ಮಿಂದ ದೇಶಕ್ಕೆ ಮತ್ತು ಸಮಾಜಕ್ಕೆ ಒಳ್ಳೆಯದಾಗಲಿ ಎಂಬುದಾಗಿ ಆಶಿಸ್ತೇವೆ. hareraama.